ಸ್ಟಾರ್ಟ್.
ಶುಭ ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು SANNIDHI JAIN SP. ನಾನು 4ನೇ ತರಗತಿಯ ವಿದ್ಯಾರ್ಥಿನಿ. ಇವತ್ತು ನಾನು ಶಾಂತಿನಾಥರ ಬಗ್ಗೆ ಹೇಳುತ್ತಿದ್ದೇನೆ. ವರ್ತಮಾನ ಕಾಲದಲ್ಲಿರುವ 24 ತೀರ್ಥಂಕರಲ್ಲಿ 16ನೇ ತೀರ್ಥಂಕರರು ಶಾಂತಿನಾಥರು. ಪೂರ್ವದ 10 ಭವಗಳಲ್ಲಿಯೂ ಅತ್ಯಂತ ಉತ್ಕೃಷ್ಟವಾದ ಪುಣ್ಯವನ್ನ ಮಾಡಿದ್ದರು. ಮೇಘದೂತ ಭವದಲ್ಲಿ ತೀರ್ಥಂಕರರ ನಾಮಕರ್ಮ ಬಂಧ ಮಾಡಿಕೊಂಡು ಮರಣ ಹೊಂದಿದ ಮೇಲೆ ಅಹಮೇಂದ್ರ ಸ್ವರ್ಗದಲ್ಲಿ ಅಹಮೇಂದ್ರನಾಗಿ ಜನಿಸಿದರು. ಹಸ್ತಿನಾಪುರಿ ಪಟ್ಟಣದಲ್ಲಿ ವಿಶ್ವಸೇನ ಮಹಾರಾಜನು ಆಳ್ವಿಕೆ ಮಾಡುತ್ತಿದ್ದನು. ಅವನ ಮಡದಿಯಾದ ಇರಾಂಬಾದೇವಿಯು ಭಾದ್ರಪದ ಶುದ್ಧ ಸಪ್ತಮಿಯಂದು 16 ಸ್ವಪ್ನವನ್ನ ಕಂಡಳು. ಇದನ್ನು ರಾಜನಿಗೆ ತಿಳಿಸಿ ರಾಜನು ನಿನಗೆ ಅತ್ಯಂತ ಉತ್ಕೃಷ್ಟವಾದ ಪುಣ್ಯಜೀವಿನು ಹುಟ್ಟುತ್ತಾನೆ ಎಂದು ಹೇಳಿದನು. ಕುಬೇರನು 6 ತಿಂಗಳು 3 ಕಾಲದಲ್ಲಿಯೂ ಮೂರುವರೆ ಪಲ್ಯ ಕೋಟಿ ರತ್ನವೃಷ್ಟಿಯಾಗುತ್ತಿತ್ತು. ದೇವತೆಗಳು ಗರ್ಭ ಕಲ್ಯಾಣ ಮಾಡುತ್ತಿದ್ದರೆ ಅಷ್ಟಕನ್ನಿಕೆಯರು ಮಾತೆಯ ಸೇವೆ ಮಾಡುತ್ತಿದ್ದರು. ಜ್ಯೇಷ್ಠ ಕೃಷ್ಣ ಚತುರ್ದಶಿಯಂದು ಬೆಳಗಿನ ಜಾವ ಭರಣಿ ನಕ್ಷತ್ರದಲ್ಲಿ ಮಗುವಿನ ಜನನವಾಯಿತು. ಸಚೀದೇವಿಯು ಆ ಮಗುವನ್ನು ಕರೆದುಕೊಂಡು ಸೌಧರ್ಮೇಂದ್ರನ ಜೊತೆ ಐರಾವತವನ್ನು ಹೇರಿ ಸುಮೇರು ಪರ್ವತದ ಪಾಂಡುಕ ಶಿಲೆಯಲ್ಲಿ ಕ್ಷೀರ ಸಮುದ್ರದಲ್ಲಿ ಕ್ಷೀರಜಲವನ್ನು ತೆಗೆದುಕೊಂಡು ಜನ್ಮಾಭಿಷೇಕವನ್ನ ಮಾಡಿದರು. ಅತ್ಯಂತ ಸೌಮ್ಯ ಸ್ವಭಾವವಿದ್ದಿದ್ದರಿಂದ ಶಾಂತಿನಾಥ ಎಂದು ಹೆಸರು ಇಡಲಾಯಿತು. ಅವರ ಕಾಲಿನ ಹೆಬ್ಬೆರಳಿನಲ್ಲಿ ಜಿಂಕೆಯ ಚಿಹ್ನೆ ಇದ್ದಿದ್ದರಿಂದ ಅವರ ಲಾಂಛನವು ಜಿಂಕೆಯಾಯಿತು. ವಯಸ್ಕರಾದಾಗ ಅತ್ಯಂತ ಸುಂದರವಾದ ಕನ್ಯೆಯ ಜೊತೆ ವಿವಾಹವಾಯಿತು. ಒಮ್ಮೆ ಆ ವಿಶ್ವಸೇನ ಮಹಾರಾಜನು ಶಾಂತಿನಾಥರಿಗೆ ಪಟ್ಟಾಭಿಷೇಕವನ್ನ ಮಾಡಿದರು. ಚಕ್ರವರ್ತಿಯಾದ್ದರಿಂದ ಒಮ್ಮೆ ಆಯುಧಾಗಾರದಲ್ಲಿ ಚಕ್ರರತ್ನವು ಉದಯವಾಯಿತು. ಸೇನಾಧಿಪತಿಯು ಪೂಜೆ ಮಾಡಲೇಬೇಕು ಎಂದು ಕರೆದರು. ಸಿದ್ಧರಿಗಷ್ಟೇ ನಮಸ್ಕರಿಸುತ್ತೇನೆ, ಬೇರೆ ಯಾರಿಗೂ ನಮಸ್ಕರಿಸುವುದಿಲ್ಲ ಎಂದು ಹೇಳಿದರು. ಆಗ ಆ ಚಕ್ರರತ್ನವು ಬಂದು ಅವರ ಪಾದಕ್ಕೆ ಶರಣಾಯಿತು. ಷಟ್ಖಂಡಗಳನ್ನು ಗೆದ್ದು 27,000 ವರ್ಷಗಳ ಕಾಲ ರಾಜ್ಯ ಆಳ್ವಿಕೆ ಮಾಡುತ್ತಿದ್ದರು. ಒಮ್ಮೆ ದರ್ಪಣದ ಮುಂದೆ ಬಂದು ನಿಂತು ನೋಡಿದಾಗ ಎರಡು ಎರಡು ಪ್ರತಿಬಿಂಬವು ಕಾಣಿಸಿದವು. ಆಗ ಒಂದು ಪ್ರತಿಬಿಂಬವು ಮಾಯವಾಯಿತು. ಅವರಿಗೆ ಜಾತಿ ಸ್ಮರಣೆಯ ಮೂಲಕ ವೈರಾಗ್ಯಗೊಂಡು ಆತ್ಮವೇ ಬೇರೆ ಶರೀರವೇ ಬೇರೆ ಎಂದು ಹೇಳಿ ತಿಳಿದರು. ಲೋಕಾಂತಿಕ ದೇವತೆಗಳು ಬಂದು ವೈರಾಗ್ಯವನ್ನ ಬೋಧಿಸಿದರು. ಅವರು ಜ್ಯೇಷ್ಠ ಕೃಷ್ಣ ಚತುರ್ದಶಿಯಂದು ವನದ ಕಡೆ ನಡೆದು ಓಂ ನಮಃ ಸಿದ್ದೇಭ್ಯಃ ಎಂದು ಕೇಶಲೋಚನ ಮಾಡಿ ಸ್ವಯಂ ದೀಕ್ಷಿತರಾದರು. ಮೊದಲನೆಯ ಆಹಾರವನ್ನು ಸುಮಿತ್ರಾ ರಾಜನು ನೀಡಿದನು. ಸಾವಿರ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ನಾಲ್ಕು ಘಾತಿ ಕರ್ಮಗಳನ್ನ ನಾಶ ಮಾಡಿ ಕುಬೇರನು ರಚಿಸಿದಂತಹ ಸಮವಸರಣದಲ್ಲಿ ನೆಲೆಸಿದರು. ಪುಂಡರೀಕನು ಪ್ರಮುಖ ಶ್ರೋತೃವಾಗಿದ್ದರೆ ಚಕ್ರಾಯುಧನು ಸೇರಿ 36 ಗಣಧರರು. ಹರಿಶೇಣಿ ಪ್ರಮುಖ ಆರ್ಜಿಕೆ. 1000 ವರ್ಷ 1 ಲಕ್ಷ ಪೂರ್ವ ಆಯುಷ್ಯ ಮುಗಿಯಲು ಅವರು ಸಮ್ಮೇದ ಜ್ಯೇಷ್ಠ ಕೃಷ್ಣ ಚತುರ್ದಶಿಯಲ್ಲಿ ಸಮ್ಮೇದ ಪರ್ವತದ ಕುಂದವರ ಕೂಟದಲ್ಲಿ 8 ಘಾತಿ ಕರ್ಮಗಳನ್ನ ನಾಶ ಮಾಡಿ ಸಮ್ಮೇದ ಪರ್ವತದ ಕುಂದವರ ಕೂಟದಲ್ಲಿ ಕರ್ಮಕ್ಷೇಮವನ್ನು ಮಾಡಿ ಸಿದ್ಧಶಿಲೆಯಲ್ಲಿ ನೆಲೆಸಿದರು. ಜೈ ಜಿನೇಂದ್ರ.